ಹೌದು ಇರಲ್ಲ ರೀ ಅವ್ರ ಮೆಂಬರ್ಶಿಪ್ ಫೋನ್ ನಂಬರ್ ನೋಡಿದ್ದೀರಾ ಮಿಸ್ ಕಾಲ್ ಮೆಂಬರ್ಶಿಪ್ ನೀವು ಟ್ರೈ ಮಾಡಿ ಏನಂತ ಪ್ರಚಾರ ಮಾಡ್ತಾರ ಗೊತ್ತ ಅವರ ಇದು ಬಿಜೆಪಿ ನೋಂದಣಿ ಟೋಲ್ ಫ್ರೀ ನಂಬರ್ ಅಂತ ಪ್ರಚಾರ ಮಾಡಲ್ಲ ನಿಮಗೆ ಮೂರು ತಿಂಗಳು ಟಾಟಾ ಸ್ಕೈ ಫ್ರೀ ಸಿಗುತ್ತೆ ಈ ನಂಬರ್ ಮಿಸ್ಡ್ ಕಾಲ್ ಕೊಡಿ ಲಾಸ್ಟ್ ಟೈಮ್ ನಿಮ್ಗೆ ನೆನ್ಪಿದ್ದೇವೆ ಇಲ್ಲ ಸನಿಲ್ ಯವ್ ನಂಬರ್ ಇದು ನೇರವಾಗಿ ನಂಬರ್ ಇದು ಮಿಸ್ಡ್ ಕಾಲ್ ಕೊಡಿ ಹಾಂ ಹಂಗೆ ಆಗಿರೋದು ದೊಡ್ಡದು ಹೌದು ಅಮ್ಮ ನಾ ದಯವಿಟ್ಟು ನಾನು ಹೇಳಿ ದಯವಿಟ್ಟು ನೋಡಿ ನೀವೇ ಎಲ್ಲಿದ್ದಾರೆ ಇರ್ಬೋದು ಒಳ್ಳೇದ್ರಿ ಒಳ್ಳೇದು ಅದು ಆರ್ ಎಸ್ ಎಸ್ನವ್ರನಾ ಇರ್ಬೋದು ಅವರ ಎರಡು ಕೋಟಿ ಇದ್ರೆ ಬಹಳ ಒಳ್ಳೇದು ನಡ್ಡಾ ಅವರ ಏನೋ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಿಜೆಪಿ ವಿಶ್ವ ಮಟ್ಟದಲ್ಲಿ ಬೆಳೆದಿದೆ ಭಾಳ ಸಂತೋಷ ದಯವಿಟ್ಟು ವಿಶ್ವಗುರು ಆಗ ನಿಲ್ಲಿಸಿ ನಮ್ಮ ರಾಷ್ಟ್ರಕ್ಕೆ ಬನ್ನಿ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ನಮ್ಮ ಏನು ಇಲ್ಲ ನಿರುದ್ಯೋಗ ಸಮಸ್ಯೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಇದು ಬಿಟ್ಟು ನಿಮ್ಮ ನೀವು ಎಷ್ಟು ಸಾಧನೆ ಮಾಡಿದರೆ ಅದೆಲ್ಲ ಬೋಗಸ್ ನಂಬರ್ಸ್ ಎಲ್ಲರ ಹತ್ರನೂ ಇದೆ